ದೌರ್ಬಲ್ಯಗಳೇ ಇಲ್ಲದ ಶಕ್ತಿಶಾಲಿ ಮಕ್ಕಳನ್ನ ಹುಟ್ಟಿಸ್ಬೋದು. ಆರೋಗ್ಯಕರ ಭ್ರೂಣಕ್ಕೆ ಮಾತ್ರ ಜನ್ಮ. ಒಂದು ಮಗುವಿಗೆ ಮೂವರು ಪೋಷಕರ ಜೀನ್. ನಮಸ್ಕಾರ ಸ್ನೇಹಿತರೆ, ಜಗತ್ತಲ್ಲಿ ಆರೋಗ್ಯಕರ ಮಕ್ಕಳು ಮಾತ್ರ ಹುಟ್ಟಿದ್ರೆ ಹೇಗಿರುತ್ತೆ? ಯಾವುದೇ ದೈಹಿಕ ಮಾನಸಿಕ ಕಾಯಿಲೆಗಳಿಲ್ಲದೆ ಅತ್ಯಂತ ಇಂಟೆಲಿಜೆಂಟ್, ಸಕ್ಸಸ್ಫುಲ್, ಬ್ಯೂಟಿಫುಲ್ ಮತ್ತು ಅಥ್ಲೀಟ್ ಥರದ ಫಿಸಿಕ್ ಪರ್ಸ್ನಾಲಿಟಿಯನ್ನು ಹೊಂದಿರೋ ಪರ್ಫೆಕ್ಟ್ ಹ್ಯೂಮನ್ ಬೀಯಿಂಗ್ಸೇ ಜಗತ್ತಿನ ತುಂಬ ಇದ್ರೆ ಹೇಗಿರುತ್ತೆ? ಜಗತ್ತಿನ ಪ್ರತಿಯೊಂದು ಮನುಷ್ಯ ಜೀವಿ ಕೂಡ ವಿಜ್ಞಾನಿಗಳಷ್ಟು ಬುದ್ಧಿವಂತರು, ಮಾಡೆಲ್ಗಳಷ್ಟು ಬ್ಯೂಟಿಫುಲ್, ಅರ್ನಾಲ್ಡ್ ಶ್ವಾಜನಗರ್ ಥರ ಬಾಡಿ ಎಲ್ಲವನ್ನ ಹೊಂದಿ, ಎಲ್ಲ ಮನುಷ್ಯರು ಎಲ್ಲ ಕ್ವಾಲಿಟೀಸ್ ಹೊಂದಿ ಹುಟ್ಟಿದ್ರೆ ಹೇಗಿರುತ್ತೆ? ಖಂಡಿತವಾಗ್ಲೂ ಆಗ ಇಡೀ ಮನುಷ್ಯ ಸಂತತಿ ಸೂಪರ್ ಹ್ಯೂಮನ್ ಲೆವೆಲ್ಗೆ ರೀಚ್ ಆಗಿಬಿಟ್ಟಿರ್ತಾರೆ. ದೇವರ ಸೃಷ್ಟಿಯನ್ನೇ ಪ್ರಶ್ನಿಸೋ, ಸ್ವತಃ ತಾನೇ ದೇವರು ಅಂತ ಫೀಲ್ ಆಗೋ ರೀತಿ ಮನುಷ್ಯ ತನ್ನನ್ನು ತಾನು ಎಲಿವೇಟ್ ಮಾಡ್ಕೊಂಡಿರ್ತಾನೆ. ಈಗ ಈ ಸಾಧ್ಯತೆಗಳನ್ನು ರಿಯಲ್ ಮಾಡುವ, ಸಾಧ್ಯವಾಗಿಸುವ ವಿಜ್ಞಾನ ಲೋಕದ ಕ್ರಾಂತಿಯಾಗಿದೆ. ಕಣ್ಣಿಗೆ ಕಾಣದ DNA ಇಟ್ಕೊಂಡು ಮನುಷ್ಯ ಜಗತ್ತಲ್ಲಿ ದೋಷಯುಕ್ತ ಮಕ್ಕಳೇ ಹುಟ್ಟದೆ ಕೇವಲ ಪರ್ಫೆಕ್ಟ್ ಹ್ಯೂಮನ್ ಬೀಯಿಂಗ್ಸ್ ಮಾತ್ರ ಹುಟ್ಟೋ ರೀತಿಯಲ್ಲಿ ವಿಧಾನಗಳನ್ನು ಕಂಡುಹಿಡಿದಿದ್ದಾನೆ. ಹಾಗಿದ್ರೆ ಏನದು ಟೆಕ್ನಿಕ್? ಜಗತ್ತಲ್ಲಿ ಕೇವಲ ಪರ್ಫೆಕ್ಟ್ ಬೇಬೀಸ್ ಮಾತ್ರ ಹುಟ್ಟೋಕೆ ಹೇಗೆ ಸಾಧ್ಯ? ಇದರ ಹಿಂದಿನ Science ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ಈ ರೋಚಕ ವರದಿಯನ್ನು ಕಡೆತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಜಗತ್ತಲ್ಲಿ ಒಂದು ನಿಮಿಷಕ್ಕೆ ಸುಮಾರು 260 ಮಕ್ಕಳು ಜನ್ಮ ತಾಳ್ತಿವೆ. ಈ ಪೈಕಿ 8ರಿಂದ 10 ಮಕ್ಕಳಿಗೆ ಹುಟ್ಟಿನಿಂದಲೂ ಏನಾದರೂ ಸಮಸ್ಯೆ ಇರುತ್ತೆ. ಹೆಚ್ಚಿನವು ಜೆನೆಟಿಕ್ ಸಮಸ್ಯೆಗಳು, ತಂದೆ ತಾಯಿಗಳಿಂದ ಜೆನೆಟಿಕಲಿ ಅನುವಂಶೀಯವಾಗಿ ಮ್ಯೂಟೇಟ್ ಆಗಿ ಬಂದಿರುವಂಥ ಜೆನೆಟಿಕ್ ಸಮಸ್ಯೆಗಳು. ಹಲವು ಕೇಸ್ಗಳಲ್ಲಿ ತಂದೆ ತಾಯಿ ಆರೋಗ್ಯವಾಗಿದ್ರೂ ಮಕ್ಕಳಿಗೆ ಕಾಯಿಲೆ ಬಂದಿರುತ್ತೆ. ಯಾಕಂದರೆ ಆ ತಂದೆ ತಾಯಿಗಳಲ್ಲಿ ಅವರ ತಂದೆ ತಾಯಿಗಳಿಂದ ಎಲ್ಲಿಂದನಾದರೂ ದೋಷಪೂರಿತ ಜೀನ್ಗಳು ಮ್ಯೂಟೇಟ್ ಆಗಿ ಬಂದಿರ್ತವೆ. ಆ ಜೀನ್ಗಳು ಅವರಿಗೆ ಸಮಸ್ಯೆ ಕೊಡದೆ ಹೋದರೂ ಕೂಡ ಮಕ್ಕಳಿಗೆ ಸಮಸ್ಯೆ ಕೊಡ್ಬೋದು, ನೆಕ್ಸ್ಟ್ ಜನ್ರೇಷನಲ್ಲಿ ಬಂದು ಸಮಸ್ಯೆ ಕೊಡ್ಬೋದು. ಇದೇ ಕಾರಣಕ್ಕೆ ಜಗತ್ತಲ್ಲಿ ಈಗ ಆಲ್ಮೋಸ್ಟ್ 30 ಕೋಟಿ ಜನರಿಗೆ ಯಾವುದಾದ್ರೂ ರೀತಿಯ ಆನುವಂಶಿಕ ಸಮಸ್ಯೆಗಳು ಇವೆ. ದೈಹಿಕ ಹಾಗೂ ಮಾನಸಿಕ ಸಮಸ್ಯೆಗಳು. ಒಂದಷ್ಟು ಕೇಸ್ಗಳಲ್ಲಿ ಮಕ್ಕಳು ದೈಹಿಕವಾಗಿ ಸದೃಢವಾಗಿದ್ದರೆ ಮೆಂಟಲಿ ವೀಕ್ ಆಗಿರ್ತಾರೆ. ಕೆಲ ಮಕ್ಕಳು ಹೈಲಿ ಇಂಟೆಲಿಜೆಂಟ್ ಆಗಿದ್ರೂ ಕೂಡ ದೈಹಿಕವಾಗಿ 25 ಸಮಸ್ಯೆಗಳನ್ನು ಫೇಸ್ ಮಾಡ್ತಿರ್ತಾರೆ. ಇನ್ನೂ ಹಲವು ರೀತಿಯ ಸಮಸ್ಯೆಗಳನ್ನು ನೀವು ನೋಡಿರ್ತೀರಾ. ಆನುವಂಶಿಕ ಕಾಯಿಲೆ ಇರೋ ಪೋಷಕರು ನೈಸರ್ಗಿಕವಾಗಿ ಮಕ್ಕಳನ್ನು ಹೆತ್ಕೊಳ್ಳೋದು ಒಂದು ರೀತಿ ಜೂಜಿದ್ದ ಹಾಗೆ. ಕೋಟ್ಯಂತರ ಕಾಂಬಿನೇಷನ್ನಲ್ಲಿ ಲಾಟ್ರಿ ಥರ ಯಾವುದೋ ಒಂದು ಜೀನ್ ಅಲ್ಲಿ ಕಾಂಬಿನೇಷನ್ ಆಗಿ ಮಕ್ಕಳು ಹುಟ್ಟೋದು. ಆರೋಗ್ಯಕರ ಮಕ್ಕಳು ಹುಟ್ಟಿದ್ರೆ ಅದನ್ನು ಅದೃಷ್ಟ ಅಂತ ಅನ್ಕೋಬೇಕು. ಆದರೆ ಈಗ ದೋಷಪೂರಿತ ಮಕ್ಕಳ ಜನನವನ್ನು ತಡೆಯೋ ವಿಧಾನವನ್ನು ಮನುಷ್ಯ ಕಂಡುಹಿಡಿದಿದ್ದಾನೆ. ಸ್ನೇಹಿತರೆ, 1920ರಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತ ಆನಟೋಲ್ ಫ್ರಾನ್ಸ್ ಮತ್ತು ವಿಶ್ವದ ಬ್ಯೂಟಿಫುಲ್ ಡ್ಯಾನ್ಸರ್ ಆಗಿದ್ದ ಇಸಡೋರ್ ಡಂಕನ್ ಮೀಟಾಗಿ ಮಾತಾಡೋ ಸಂದರ್ಭ ಬರುತ್ತಂತೆ. ಆ ಟೈಮ್ನಲ್ಲಿ ಇಸಡೋರ್ ಡಂಕನ್ ಈ ನೊಬೆಲ್ ಪ್ರಶಸ್ತಿ ವಿಜೇತ ಅತ್ಯಂತ ಬುದ್ಧಿವಂತನಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ.
ನೀ ಎಂಥ ಬುದ್ಧಿವಂತ, ನಾನೆಂಥ ಬ್ಯೂಟಿ, ನಾವಿಬ್ಬರೂ ಸೇರಿ ಒಂದು ಮಗುವಿಗೆ ಜನ್ಮ ಕೊಟ್ಟರೆ ಅದು ಎಂಥ ಬ್ಯೂಟಿ ವಿತ್ ಬ್ರೈನ್ ಥರ ಹುಟ್ಟಬೋದು, ಎಷ್ಟು ಭಯಂಕರ ಬ್ಯೂಟಿಫುಲ್ ಮತ್ತು ಭಯಂಕರವಾದ ಬುದ್ಧಿಶಕ್ತಿಯೊಂದಿಗೆ ಹುಟ್ಟಬೋದು, ಸೂಪರ್ ಹ್ಯೂಮನ್ ಆಗಿರುತ್ತೆ ಇದು ಅಂತ ಆಕೆ ಹೇಳಿದ್ಲಂತೆ. ಅದಕ್ಕೆ ಒಂದು ಕ್ಷಣ ಯೋಚನೆ ಮಾಡಿದಂತಹ ಈ ನೊಬೆಲ್ ವಿಜೇತ ಬುದ್ಧಿವಂತ ಅನಟೋಲ್ ಫ್ರಾನ್ಸ್, ಹೌದು, ಬಟ್ ಇದೊಂಥರ ಲಾಟ್ರಿ ಥರ ಅಲ್ವಾ, ಯಾವ ಕಾಂಬಿನೇಷನಲ್ಲಿ ಬೇಕಾದ್ರೂ ಹುಟ್ಟಬೋದಲ್ಲ ಮಕ್ಕಳು, ಉಲ್ಟಾ ಆದರೆ ಏನು ಮಾಡ್ತೀಯಾ, ನಂತರದ ಬ್ಯೂಟಿ ನಿಂತರದ ಬ್ರೇನ್ ಆ ಕಾಂಬಿನೇಷನಲ್ಲಿ ಹುಟ್ಟುಬಿಟ್ರೆ ಏನು ಮಾಡ್ತೀಯಾ ಅಂತ ಪ್ರಶ್ನೆಯನ್ನು ಕೇಳಿದ್ದಂತೆ. ಸೊ ಈ ಸವಾಲು ಇದ್ದೇ ಇತ್ತು. ಆದರೆ ಅದಕ್ಕೆ ಮನುಷ್ಯ ಈಗ ಉತ್ತರವನ್ನು ಕಂಡು ಹಿಡ್ಕೊಂಡಿದ್ದಾನೆ. ತನಗೆ ಬೇಕಾದ ಗುಣಗಳನ್ನು ಹೆಕ್ಕಿ ಮನುಷ್ಯರಿಂದ, ಅಂದರೆ ಗಂಡಿನಿಂದ ಇಂತಿಂಥ ಗುಣಗಳು, ಹೆಣ್ಣಿನಿಂದ ಇಂತಿಂಥ ಗುಣಗಳು, ಅದನ್ನು ಬೇಕಾದ ಗುಣಗಳನ್ನು ಹೆಕ್ಕಿ ಬೇಕಾದ ರೀತಿಯಲ್ಲಿ ಮಗುವನ್ನು ಹುಟ್ಟಿಸೋಕೆ ಈಗ Technology ಯನ್ನು ಕಂಡುಹಿಡ್ಕೊಂಡಿದ್ದಾನೆ. ಯೂಶ್ವಲಿ ಮಗು ಅಂದರೆ ಅಪ್ಪ ಅಮ್ಮ ಮಾತ್ರ ಇರೋಕ್ಕೆ ಸಾಧ್ಯ, ಮೂರನೇ ವ್ಯಕ್ತಿಯ DNA ಇರೋಕ್ಕೆ ಸಾಧ್ಯ ಇಲ್ಲ. ಇಬ್ಬರು ವ್ಯಕ್ತಿಗಳ DNA ಮಾತ್ರ ಇರೋಕ್ಕೆ ಸಾಧ್ಯ. ಇದು ನಮಗೆ ಇಲ್ಲಿವರೆಗೆ ಗೊತ್ತಿದ್ದಿದ್ದು. ಆದರೆ ಈಗ Mitochondrial DNA engineering ಮೂಲಕ ಅಪ್ಪ ಅಮ್ಮನ DNA ಮಾತ್ರವಲ್ಲದೆ, ಅವರಿಬ್ಬರ ಗುಣಗಳು ಮಾತ್ರವಲ್ಲದೆ, ಅವರಿಬ್ಬರದೇ ಮಗುವಾಗಿದ್ರೂ ಕೂಡ ಮೂರನೇ ವ್ಯಕ್ತಿಯ ಗುಣವನ್ನು ಕೂಡ ಸೇರಿಸ್ಬೋದು. ಅಂದರೆ ಉದಾಹರಣೆಗೆ ಹೆಂಡತಿ ಗಂಡ ಅವರಿಬ್ಬರು ಮಗುವನ್ನು ಸೃಷ್ಟಿ ಮಾಡೋಕೆ ಮುಂದಾದಂಥ ಟೈಮ್ನಲ್ಲಿ ಅವರಿಗೆ ಎಲಾನ್ ಮಸ್ಕ್ ರೀತಿಯ ಬುದ್ಧಿವಂತಿಕೆ ನಮ್ಮ ಮಗುವಲ್ಲಿರಬೇಕು ಅಂತ ಅನಿಸಿದ್ರೆ, ಅಪ್ಪ ಇಲ್ಲಿ ಸೀನ್ನಿಂದ ಎಕ್ಸಿಟ್ ಆಗಿ ಎಲಾನ್ ಮಸ್ಕ್ರ ವೀರ್ಯ ದಾನವನ್ನು ಪಡೆದು ಆ ಮೂಲಕ ಮಗುವನ್ನು ಹುಟ್ಟಿಸಿ, ಆಗ ಅಪ್ಪ ಸೀನ್ನಿಂದ ಎಕ್ಸಿಟ್ ಆಗೋ ಪರಿಸ್ಥಿತಿ ಬರುತ್ತೆ, ರಿಯಲ್ ಅಪ್ಪ ಅಲ್ವಾ. ಆದರೆ ಈಗ ಹಾಗಿಲ್ಲ. ಅಪ್ಪ ಅವರೇ ಇರ್ತಾರೆ, ಅಮ್ಮ ಅವರೇ ಇರ್ತಾರೆ, ಅವ್ರದೇ ಮಗು. ಆ ಮಗುವಿಗೆ ಎಲಾನ್ ಮಸ್ಕ್ರ ಆ ಬುದ್ಧಿಶಕ್ತಿಯನ್ನು ಮಾತ್ರ ಕೊಡೋ DNA ತಗೊಂಬಂದು Mitochondrial DNA engineering ಮಾಡೋ ಮೂಲಕ ಮೂರನೇ ಜೀನ್ ಸೇರಿಸಿ ಮೂರು ರೀತಿಯ ಪೋಷಕರ DNA ಬರೋ ರೀತಿ ಮಾಡಿ ಮೂವರ ಗುಣವೂ ಬರೋ ರೀತಿ ಮಾಡುವ ವಿಜ್ಞಾನವನ್ನು ಕೂಡ ಮನುಷ್ಯ ಕಂಡುಹಿಡ್ಕೊಂಡಿದ್ದಾನೆ. ಈ ರೋಚಕ ವಿಚಾರವನ್ನ ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ನಿಮ್ಗೆ ಗೊತ್ತಿರ್ಬೋದು, ಮಗು ಗರ್ಭದಲ್ಲಿದ್ದಾಗಲೇ ಏನಾದ್ರು ಸಮಸ್ಯೆ ಬಂತು ಅಂತ ಹೇಳಿದ್ರೆ ಒಂದೆರಡು ತಿಂಗಳಲ್ಲೇ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ. ಕಾನ್ಜೆನೈಟಲ್ ಅನಾಮಲೀಸನ್ನು ಪತ್ತೆ ಹಚ್ಚೋಕೆ, ಏನಾದ್ರು ಸಮಸ್ಯೆ ಇದೆಯಾ ಪತ್ತೆ ಹಚ್ಚೋಕೆ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ. ಸಮಸ್ಯೆ ಕಂಡು ಬಂದರೆ ಅಬಾರ್ಷನ್ ಮಾಡೋಕೆ ಅವಕಾಶ ಇದೆ, ತುಂಬ ಗಂಭೀರ ಸಮಸ್ಯೆ ಇರೋ ಮಗು ಹುಟ್ಟುತ್ತಾ ಇದೆ ಅಂತ ಹೇಳಿದ್ರೆ. ಇದರಿಂದ ಮಗು ಹುಟ್ಟಿದ ಮೇಲೆ ಪೋಷಕರು ಕಷ್ಟಪಡೋದು, ಆ ಮಗುನೂ ಕಷ್ಟಪಡೋದನ್ನು ತಪ್ಪಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ. ಆದರೆ ಈಗ ಅಷ್ಟಕ್ಕೆ ನಿಂತಿಲ್ಲ. ಆಗಲೇ ಹೇಳಿದ ಹಾಗೆ ಹೈ IQ, ಫಿಟ್ ಹಾಗೂ ಇಂಟೆಲಿಜೆಂಟ್ ಮಕ್ಕಳು ಹುಟ್ಟೋಕೆ ಹೊಸ ಟೆಕ್ನಿಕನ್ನು ಕಂಡುಹಿಡಿಯಲಾಗಿದೆ. ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಆರೋಗ್ಯಕರ ಭ್ರೂಣದ ಆಯ್ಕೆ. ಸ್ನೇಹಿತರ, IVF ಅಥವಾ ಇನ್ ವಿಟ್ರೋ ಫರ್ಟಿಲೈಸೇಷನ್ ಬಗ್ಗೆ ನೀವು ಕೇಳಿರ್ತೀರಾ. ನೈಸರ್ಗಿಕವಾಗಿ ತಾಯಿಗೆ ಗರ್ಭಧಾರಣೆ ಆಗದೇ ಇದ್ದಾಗ ಗರ್ಭದಲ್ಲಿರೋ ಎಗ್ಸನ್ನು ತೆಗೆದು ಲ್ಯಾಬ್ ಕಂಡೀಷನ್ನಲ್ಲಿ ಸ್ಪರ್ಮ್ಸ್ ಜೊತೆ ಫರ್ಟಿಲೈಸೇಷನ್ ಮಾಡಿ ಭ್ರೂಣವನ್ನು ವಾಪಸ್ ತಾಯಿ ಗರ್ಭದಲ್ಲಿಟ್ಟು ಬೆಳೆಸಲಾಗುತ್ತೆ. ಕೆಲವೊಮ್ಮೆ ತಾಯಿ ಗರ್ಭದಲ್ಲಿ ಮಗು ಬೆಳವಣಿಗೆ ಸಾಧ್ಯತೆ ಕಮ್ಮಿ ಇದ್ದರೆ ಸರೋಗೇಟ್ ಮದರ್ ಅಥವಾ ಬಾಡಿಗೆ ತಾಯಿ ಮೂಲಕ ಮಕ್ಕಳನ್ನು ಹೆತ್ಕೊಡ್ತಾರೆ. ಈ IVF technology ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಪಡ್ಕೊಳ್ಳೋಕೆ ಸಹಾಯ ಮಾಡ್ತಾ ಇದೆ. ಆದರೆ ಜಗತ್ತಲ್ಲಿ ಅನಾರೋಗ್ಯಕರ ಮಕ್ಕಳು ಹುಟ್ಟೋ ಸಾಧ್ಯತೆಯನ್ನೇ ಅಳಿಸಿ ಹಾಕೋಕ್ಕೂ ಕೂಡ ಇದರಿಂದ ಸಾಧ್ಯ ಇದೆ. ಜೊತೆಗೆ IVF intelligent ಹಾಗೂ ಹೈ IQ ಮಕ್ಕಳ ಜನನಕ್ಕೂ ಕಾರಣ ಆಗಬಹುದು. IVF ಬಗ್ಗೆ ತುಂಬ ಜನ ಗೊತ್ತಿರುತ್ತೆ, ಆದರೆ ಅದರಲ್ಲಿ ಈ ಹೊಸ ವಿಚಾರ ಇದೆಯಲ್ಲ, ಇದು ಇಡೀ ವಿಶ್ವದಲ್ಲಿ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ. Embryo ಸೆಲೆಕ್ಷನ್, ಆರೋಗ್ಯಕರ ಭ್ರೂಣವನ್ನು ಆಯ್ಕೆ ಮಾಡ್ಕೊಳ್ಳೋದು. ಮೊದಲನೇದಾಗಿ ತಾಯಿಗೆ ಒಂದಕ್ಕಿಂತ ಹೆಚ್ಚು ಫಾಲಿಕಲ್ಗಳು ಉತ್ಪತ್ತಿಯಾಗೋ ರೀತಿ Treatment ಕೊಡಲಾಗುತ್ತೆ. ಯಾಕಂದರೆ ಹೆಚ್ಚು ಫಾಲಿಕಲ್ಗಳಿದ್ರೆ ಒಂದೇ ಬಾರಿಗೆ ಹೆಚ್ಚೆಚ್ಚು ಅಂಡಾಣುಗಳು ಸಿಗ್ತವೆ. ನಂತರ ಲ್ಯಾಬ್ನಲ್ಲಿ ಪ್ರತಿಯೊಂದು ಅಂಡಾಣುವಿಗೆ ಸಪರೇಟಾಗಿ ಫರ್ಟಿಲೈಸೇಷನ್ ಮಾಡಲಾಗುತ್ತೆ. ಒಂದೇ ಬಾರಿಗೆ ಹಲವು ಭ್ರೂಣಗಳ ಅಭಿವೃದ್ಧಿ ಮಾಡಲಾಗುತ್ತೆ. 3-4 ದಿನಗಳ ನಂತರ ಪ್ರತಿಯೊಂದು ಭ್ರೂಣವನ್ನು Embryo ಬಯಾಪ್ಸಿ ಅನ್ನೋ ಟೆಸ್ಟ್ ಮೂಲಕ ಅನಲೈಸ್ ಮಾಡಲಾಗುತ್ತೆ. ಅಂದರೆ ಪ್ರತಿಯೊಂದು ಭ್ರೂಣದ ಜೀವಕೋಶಗಳನ್ನು ತೆಗೆದು ಸ್ಯಾಂಪಲ್ ತೆಗೆದು ಪರೀಕ್ಷೆ ಮಾಡಲಾಗುತ್ತೆ. ಆ ಪೈಕಿ ಆನುವಂಶಿಕ ಕಾಯಿಲೆಗಳಿರೋ ಭ್ರೂಣ ಯಾವುದು, ಕಾಯಿಲೆ ಇಲ್ಲದ ಭ್ರೂಣ ಯಾವುದು ಅಂತ ಪತ್ತೆ ಮಾಡಲಾಗುತ್ತೆ. ಹಾಗಾಗಿ ಆರೋಗ್ಯಕರ ಭ್ರೂಣ ಆಯ್ಕೆ ಮಾಡಿ ತಾಯಿ ಗರ್ಭಕ್ಕೆ ಟ್ರಾನ್ಸ್ಫರ್ ಮಾಡೋಕ್ಕೆ ಸಾಧ್ಯ ಇದೆ. ಇದು ಆರೋಗ್ಯಕರ ಮಕ್ಕಳನ್ನು ಮಾತ್ರ ಹೆತ್ತುಕೊಳ್ಳೋಕೆ ಇರೋ Procedure. ಆದರೆ ಹೈ ಇಂಟೆಲಿಜೆನ್ಸ್ ಮಕ್ಕಳನ್ನು ಹುಟ್ಟಿಸೋದು ಹೇಗೆ? ಭ್ರೂಣಕ್ಕೆ ಮೂರನೇ ಪೋಷಕರ DNA. ಸ್ನೇಹಿತರೆ, ಈ ರಿಪೋರ್ಟ್ ನೋಡಿ, 2016ರಲ್ಲೇ ಸಾಬೀತಾಗಿದೆ. ಜಗತ್ತಿನ ಮೊದಲ 3 Parent Baby ಜನನ ಆಗಿದೆ. ಅಂದರೆ ಮೂವರು ಪೋಷಕರ DNA ಬಳಸಿ ಮಗುವಿಗೆ ಜನ್ಮ ಕೊಡಲಾಗಿದೆ. ಈ ಮೆಡಿಕಲ್ ಟೆಕ್ನಿಕ್ಕನ್ನು 3 ಪರ್ಸನ್ IVF ಅಂತ ಕೂಡ ಕರೀತಾರೆ. ಮೈಟೋಕಾಂಡ್ರಿಯಲ್ ರಿಪ್ಲೇಸ್ಮೆಂಟ್ ಥೆರಪಿ ಅಥವಾ MRT ಅಂತಲೂ ಕರೀತಾರೆ. ಮೈಟೋಕಾಂಡ್ರಿಯಾ ಅನ್ನೋ ಪದ ನೀವು ಕೇಳಿರ್ತೀರಾ, ಅದ್ರ ಬಗ್ಗೆ ನಾವು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮಗೆ. ಅದಕ್ಕೂ ಮುಂಚೆ ಈ 3 Parent Baby ಕತೆ ಕೇಳಿ. ಬ್ರಿಟನ್ ದಂಪತಿಗೆ ಜನಿಸಿರೋ ಮಗು ಇದು. ಈ ಮಗುವಿನ ತಾಯಿಯಲ್ಲಿ ಲೀ ಸಿಂಡ್ರೋಮ್ ಅನ್ನೋ ಮಾರಣಾಂತಿಕ ಆನುವಂಶಿಕ ಕಾಯಿಲೆಯ ಜೀನ್ಸ್ ಇತ್ತು. ಈ ಕಾಯಿಲೆಯಿಂದ ಮೊದಲೆರಡು ಮಕ್ಕಳನ್ನ ಆ ದಂಪತಿ ಕಳ್ಕೊಂಡಿದ್ರು. ಹಾಗಾಗಿ ಅವರು ಬೇರೆ ದಾರಿ ಹುಡುಕಬೇಕಾಗಿತ್ತು. ದಾರಿ ಸಿಕ್ತು, ಅದೇ MRT. ಲೀ ಸಿಂಡ್ರೋಮ್ ಕಾಯಿಲೆ ಕ್ಯಾರಿ ಮಾಡೋ ಜೀನ್ಸ್ ಜೀವಕೋಶದ ಒಳಗಿರೋ ಮೈಟೋಕಾಂಡ್ರಿಯಾದಲ್ಲಿ ಅಡಗಿರುತ್ತೆ. ಮೈಟೋಕಾಂಡ್ರಿಯಾ ಅಂದರೆ ನಮ್ಮ ಪ್ರತಿಯೊಂದು ಜೀವಕೋಶದಲ್ಲಿರೋ ರಚನೆ, ಜೀವಕೋಶದ ಪವರ್ ಹೌಸ್. ಅದರಲ್ಲೇ ಈ ಲೀ ಸಿಂಡ್ರೋಮ್ ಕ್ಯಾರಿ ಮಾಡೋ ಜೀನ್ಸ್ ಇರುತ್ತೆ. ಹಾಗಾಗಿ ತಾಯಿಯ ಅಂಡಾಣುವಿನಲ್ಲಿರೋ ಮೈಟೋಕಾಂಡ್ರಿಯಾ ತೆಗೆದು ಅಂಡಾಣು ಡೊನೇಟ್ ಮಾಡಿರೋ ಬೇರೊಬ್ಬ ತಾಯಿಯ ಮೈಟೋಕಾಂಡ್ರಿಯಾ ಸೇರಿಸಿ ಫರ್ಟಿಲೈಸೇಷನ್ ಮಾಡ್ಬೋದು.
ಬ್ರಿಟನ್ ದಂಪತಿ ಇದೇ Procedure ಫಾಲೋ ಮಾಡಿದ್ರು. ಈ ಟೆಕ್ನಿಕಲ್ಲಿ ಮಲತಾಯಿ ಅಥವಾ ಡಾನರ್ನಿಂದ ಕೇವಲ 37 ಜೀನ್ಗಳು ಮಗುವಿಗೆ ಬರ್ತವೆ. ಒಟ್ಟು 99.8% DNA ತಂದೆ ತಾಯಿಗಳಿಂದಲೇ ಬರುತ್ತೆ. ಯಾಕಂದರೆ ಭ್ರೂಣ ಅಭಿವೃದ್ಧಿ ಆಗೋದು ತಾಯಿಯ ಅಂಡಾಣುವಿನಿಂದಲೇ. ಮೂರನೇ ಪೋಷಕರಿಂದ ಆರೋಗ್ಯಕರ ಜೀನ್ ಮಾತ್ರ ತೆಗೆದುಕೊಂಡು ಸೇರಿಸಲಾಗುತ್ತೆ. ಜೆನೆಟಿಕ್ಸ್ ಜಗತ್ತಲ್ಲಿ ಕ್ರಾಂತಿ, ಉತ್ತಮ ಜೀನ್ಗಳ ಡೊನೇಷನ್ ಶುರು. ಸ್ನೇಹಿತರೆ, ಈ ಮೈಟೋಕಾಂಡ್ರಿಯಾ ರಿಪ್ಲೇಸ್ಮೆಂಟ್ ಥೆರಪಿಯನ್ನ ಸದ್ಯಕ್ಕೆ ದೋಷಪೂರಿತ ಜೀನ್ ತೆಗೆಯೋಕೆ ಮಾತ್ರ ಬಳಕೆ ಮಾಡೋಕೆ ಅವಕಾಶ ಇದೆ. ಅದರಲ್ಲೂ UK, Australia, ಮೆಕ್ಸಿಕೋದಲ್ಲಿ ಮಾತ್ರ ಲೀಗಲ್ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಟೆಕ್ನಿಕ್ ಜಾಗತಿಕವಾಗಿ ಎಲ್ಲ ಕಡೆ ಹರಡೋ ಲಕ್ಷಣ ಇದೆ. ಯಾಕಂದರೆ ಜನರಿಗೆ ದೋಷರಹಿತ ಮಕ್ಕಳು ಹುಟ್ಟಬೇಕು ಅನ್ನೋ ಆಸೆ ಇರುತ್ತೆ, ಅವರ ಹಕ್ಕು ಕೂಡ ಆಗಿರುತ್ತೆ ಅನ್ನೋ ವಾದ. Elon Musk, Mark Zuckerberg, Virat Kohli, ರೊನಾಲ್ಡೋರಂತಹ ಬಲಶಾಲಿ ಅಗ್ರೆಸಿವ್ ಲೀಡರ್ ಹಾಗೂ ಮಹತ್ವಾಕಾಂಕ್ಷಿ ಆಂಬಿಷಿಯಸ್ ಮಕ್ಕಳು ಹುಟ್ಟಲಿ ಅನ್ನೋ ಆಸೆ ಇರುತ್ತೆ. ಐಶ್ವರ್ಯ ರೈ ಥರ ಕಣ್ಣಿರಬೇಕು, ಹೃತಿಕ್ ರೋಷನ್ ಥರ ಫೇಸ್ ಕಟ್ ಇರಬೇಕು, ಅರ್ನಾಲ್ಡ್ ಥರ ಬಾಡಿ ಇರಬೇಕು ಅನ್ನೋ ಆಸೆ ಇರುತ್ತೆ. ಐನ್ಸ್ಟೀನ್, ನ್ಯೂಟನ್ ಥರ ಬುದ್ಧಿಶಕ್ತಿ ಇರಬೇಕು, ಚಾಣಕ್ಯನಂತಹ ಪೊಲಿಟಿಕಲ್ ನಾಲೆಜ್ ಇರಬೇಕು ಅಂತಲೂ ಆಸೆ ಇರುತ್ತೆ. ಈಗ ಈ Technology ಮೂಲಕ, Genetic Engineering ಮೂಲಕ ಆ ರೀತಿ ಪರ್ಟಿಕ್ಯುಲರ್ ಗುಣಗಳನ್ನು ಹೊಂದಿರೋ ದಾನಿಗಳಿಂದ ಜೀನ್ಸನ್ನು ದಾನ ಪಡೆದು ಪೋಷಕರು ಅವರ ಮಕ್ಕಳಿಗೆ ಒದಗಿಸೋಕೆ ಸಾಧ್ಯ ಆಗುತ್ತೆ. ಮಕ್ಕಳು ಅವ್ರದ್ದೇ, 99 ಭಾಗ ಅವ್ರದ್ದೇ ಮಕ್ಕಳು, ಕಂಪ್ಲೀಟಾಗಿ ಅವರಿಂದಲೇ ಹುಟ್ಟಿರೋ ಮಕ್ಕಳು. ಕಂಪ್ಲೀಟಾಗಿ ಒಂದು ಪೋಷಕರು ಎಕ್ಸಿಟ್ ಆಗಲ್ಲ ಸೀನ್ನಿಂದ, ಬೇರೆ ಯಾರೋ ಅಪ್ಪ ಬೇರೆ ಯಾರೋ ಅಮ್ಮ ಆಗಲ್ಲ, ಅವರೇ ಅಪ್ಪ ಅಮ್ಮ. ಆದರೆ ಗುಣಗಳನ್ನು, ಕೆಲವೊಂದು ಆಯ್ದ ಗುಣಗಳನ್ನು ಹೆಕ್ಕಿ ತಂದು ಮಕ್ಕಳಿಗೆ ಸೇರಿಸಲಿಕ್ಕೆ ಅವಕಾಶ ಆಗುತ್ತೆ. ಆದರೆ ಸದ್ಯಕ್ಕೆ ಮಾಸ್ ಸ್ಕೇಲ್ನಲ್ಲಿ ಇದನ್ನು ಮಾಡೋಕ್ಕೆ ಚಾಲೆಂಜ್ ಏನು ಗೊತ್ತಾ? ಇದರ ಕಾಸ್ಟ್. ಸುಮಾರು ಇದುವರೆಗೆ 5 3 ಪೇರೆಂಟ್ ಬೇಬಿಗಳು UKನಲ್ಲಿ ಹುಟ್ಟಿವೆ. 3 ಪೋಷಕರಿಗೆ ಹುಟ್ಟಿರೋ ಮಗು ಹುಟ್ಟಿದೆ UKನಲ್ಲಿ. ಒಟ್ಟು 5 ಮಕ್ಕಳು ಹುಟ್ಟಿವೆ. ಅಲ್ಲಿ MRT plus IVF treatment ಸುಮಾರು 25,000 ಯೂರೋಸ್ ಆಗುತ್ತೆ. ಅಂದರೆ 25 ಲಕ್ಷ ರೂಪಾಯಿಯಿಂದ ಶುರುವಾಗುತ್ತೆ. ಇದು ಬಹಳ ಕಾಸ್ಟ್ಲಿ ಅಂತ ಅನಿಸ್ಬೋದು. ಆದರೆ ಮಕ್ಕಳಿಗಾಗಿ ಜೀವಮಾನದ ಎಲ್ಲ ಅರ್ನಿಂಗನ್ನು ಹಾಕೋ ಪೋಷಕರು ಭಾರತದಲ್ಲೂ ಕೂಡ ಸಿಗ್ತಾರೆ. ಹಾಗಿರಬೇಕಾದ್ರೆ ಮುಂದೆ ಇನ್ನೊಂದು ಸ್ವಲ್ಪ ಆರ್ಥಿಕ ಸ್ಥಿತಿ ಭಾರತೀಯರದು ಇಂಪ್ರೂವ್ ಆಗ್ತಾ ಅಥವಾ ಜಗತ್ತಿನ ಮನುಷ್ಯರದು ಇಂಪ್ರೂವ್ ಆಗ್ತಾ, ಮಕ್ಕಳಲ್ವಾ ಎಲ್ಲ ಶಕ್ತಿ ಕೊಟ್ಬಿಡೋಣ ಅಂತೇಳಿ ಹುಟ್ಟುತ್ತಲೇ ಸೂಪರ್ ಹ್ಯೂಮನ್ ಮಾಡೋಕ್ಕೆ ಪ್ರಯತ್ನ ಪಡಲ್ಲ ಅಂತ ಏನು ಗ್ಯಾರಂಟಿ? ಆದರೆ ಸದ್ಯಕ್ಕೆ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲಿ, ಭಾರತ ಸೇರಿದಂತೆ ಎಲ್ಲ ಕಡೆ ಈ Treatment ಅವೈಲೇಬಲ್ ಇಲ್ಲ. ಜೊತೆಗೆ ಇದರ ಲಾಂಗ್ ಟರ್ಮ್ ಪರಿಣಾಮಗಳೇನು ಅನ್ನೋದಕ್ಕೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಹೊಸ Technology, ಆ ಮಕ್ಕಳು ಹುಟ್ಟಿದವ್ರನ್ನ ನೋಡಬೇಕು, ಮುಂದೆ ಹೋಗ್ತಾ ಹೋಗ್ತಾ ಏನಾಗ್ತಾರೆ ಅವರು, ಅವರ ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಕಾಣಿಸ್ಕೊಳ್ಳುತ್ತಾ, ಇದೆಲ್ಲ ಒಂದಷ್ಟು ಅಧ್ಯಯನಗಳನ್ನು ಮಾಡಲಾಗುತ್ತೆ. ಇನ್ನು ಮುಂದಿನ 10-20 ವರ್ಷಗಳಲ್ಲಿ ಒಂದು ಐಡಿಯಾ ಸಿಗುತ್ತೆ. ಮುಂದಿನ 100 ವರ್ಷಗಳಲ್ಲಿ ಇದು ಮೇನ್ ಸ್ಟ್ರೀಮ್ ಆದರೂ ಆಶ್ಚರ್ಯ ಇಲ್ಲ. ಹಾಗೇನಾದರೂ ಆದರೆ ಆದಿ ಮಾನವ ಈ ರೀತಿ ಆಧುನಿಕ ಮಾನವ ಆಗೋಕೆ 70,000 ವರ್ಷಗಳು ತಗೊಳ್ತು. ಅಂದರೆ ಪ್ರಾಣಿಯಾಗಿದ್ದ ಮನುಷ್ಯ ಎದ್ದು ಓಡಾಡೋಕೆ ಶುರು ಮಾಡಿ ಈ ರೀತಿ ಈಗ ಸ್ಪೇಸಿಗೆ ಹೋಗೋ ಮಟ್ಟಿಗೆ, ಮಂಗಳ ಗ್ರಹಕ್ಕೆ ಉಪಗ್ರಹಗಳನ್ನು ಕಳಿಸೋ ಮಟ್ಟಿಗೆ, ಸೋಲಾರ್ ಸಿಸ್ಟಮ್ನಿಂದ ಆಚೆಗೆ ಸ್ಪೇಸ್ ಕ್ರಾಫ್ಟ್ಗಳನ್ನು ಕಳಿಸೋ ಮಟ್ಟಿಗೆ, ಚಂದ್ರನ ಮೇಲೆ ಕಾಲಿಡೋ ಮಟ್ಟಿಗೆ ಬೆಳೆಯೋಕ್ಕೆ 70,000 ವರ್ಷಗಳ ಎವಲ್ಯೂಷನ್ ಆಯಿತು.
ಆದರೆ ಇದು ಸಾಧ್ಯ ಆದರೆ ಮನುಷ್ಯನ ಮುಂದಿನ ಎವಲ್ಯೂಷನ್, ಮನುಷ್ಯ ತನ್ನನ್ನು ತಾನು ದೇವರ ಲೆವೆಲ್ಗೆ ತಗೊಂಡು ಹೋಗೋಕೆ ಕೆಲ ನೂರು ವರ್ಷಗಳು ಸಾಕು. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಅಂದ ಹಾಗೆ ಸ್ನೇಹಿತರೆ, ಈ ವರದಿಗಾಗಿ ನಾವು ಒಂದಷ್ಟು ಮಾಹಿತಿಯನ್ನ ಯುವಾಲ್ ನೋ ಹರಾರಿಯವರ ಹೋಮೋ ಡೆಯುಸ್ ಪುಸ್ತಕದಿಂದ ಒಂದಷ್ಟು ಇನ್ಸ್ಪಿರೇಷನ್ ತಗೊಂಡಿದ್ದೀವಿ, ಒಂದಷ್ಟು ನಾಲೆಜನ್ನು ಅಲ್ಲಿಂದ ನಾವು ಪಡ್ಕೊಂಡಿದ್ದೀವಿ. ಅವರಿಗೆ ಕ್ರೆಡಿಟ್ಸನ್ನು ಕೊಡ್ತಾ ನಾವು ಈ ವರದಿಯನ್ನು ಎಂಡ್ ಮಾಡೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.